ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಭಾರತ ಸರ್ಕಾರದ ಯೂನಿಯನ್ Homeminister Amit Shah ರವರ ಪ್ರತಿಕೃತಿಯನ್ನು ದಹಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ ತಾಲೂಕು ದಲಿತ ಪರ ಸಂಘಟನೆಗಳು.
ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, ಜಿಂದಾಬಾದ್.
ಅಮಿತ್ ಶಾರನ್ನ ಈ ಕೂಡಲೇ ಸಚಿವ ಸಂಪುಟದಿಂದ ಹೊರಹಾಕುವಂತೆ ಆಗ್ರಹಿಸಿದ ಡಿಎಸ್ಎಸ್ ಮತ್ತು ಛಲವಾದಿ ಮಹಾಸಭಾ ಸಂಘಟನೆಗಳು.
ನಾವೆಲ್ಲರೂ ಕೂಡ ಒಬ್ಬ
ತಾಲೂಕಿನ ನೆಹರು ಸರ್ಕಲ್ನಲ್ಲಿ ನೂರಾರು ಜನ ದಲಿತ ಮುಖಂಡರು ಸೇರಿ ಅಮಿತ್ ಶಾ ಅವರ ಪ್ರತಿಕೃತಿಯನ್ನು ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಬಾಬಾ ಸಾಹೇಬ್ರವರೇ ದೇವರು, ನಮಗೆ ಸಂವಿಧಾನವೇ.
ತಾಲೂಕಿನ ಮಾದಿಗ ದಂಡೋರ ಜೈ ಭೀಮ್ ಛಲವಾದಿ ಸಂಘಟನೆ ಹಾಗೂ ಡಿಎಸ್ಎಸ್ ಸಂಘಟನೆಗಳು ಒಟ್ಟಿಗೆ ಸೇರಿ ಪ್ರತಿಭಟನೆ ನಡೆಸಿದರು. ತಾಲೂಕು ಕಚೇರಿಗೆ ತಮಟೆ ಮತ್ತು ಅರೆವಾದ್ಯಗಳ ಜೊತೆಗೆ ಮೆರವಣಿಗೆ ಮೂಲಕ ತಾಲೂಕು ಆಡಳಿತ ಕಚೇರಿಗೆ ಬಂದು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾದಿಗ ದಂಡೋರದ ರಾಜ್ಯ ಕಾರ್ಯದರ್ಶಿ ಬೇವನಹಳ್ಳಿ ಚನ್ನಬಸಯ್ಯ, ಅಮಿತ್ ಶಾ ಅವರನ್ನು ಈ ಕೂಡಲೇ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿದರು. ಛಲವಾದಿ ಸಂಘಟನೆಯ ತಾಲೂಕು ಅಧ್ಯಕ್ಷ ಆನಂದ್ ಆಶ್ರಿಹಾಳ್ ಮಾತನಾಡಿ, ಅಮಿತ್ ಶಾ ಒಬ್ಬ ದೇಶದ್ರೋಹಿ, ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ. ಇವರನ್ನು ಈ ಕೂಡಲೇ ರಾಷ್ಟ್ರಪತಿಗಳು ದೇಶದಿಂದಲೇ ಗಡಿಪಾರು ಮಾಡಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಡಿಎಸ್ಎಸ್ ತಾಲೂಕು ಅಧ್ಯಕ್ಷ ಲಿಂಗದೇವರು ಮಾತನಾಡಿ, ಅಮಿತ್ ಶಾ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡುವ ಯಾವುದೇ ಮಾನವೀಯ ಲಕ್ಷಣಗಳು ಇವರಲ್ಲಿಲ್ಲ ಎಂದು ಕಿಡಿಕಾರಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಅನೇಕ ಸಂಘಟನೆಗಳು ಪದಾಧಿಕಾರಿಗಳಾದ ನರಸಿಂಹಮೂರ್ತಿ, ಗೋವಿಂದರಾಜು, ರಂಗಸ್ವಾಮಿ, ಮಂಜುನಾಥ್, ಚಿಕ್ಕಣ್ಣ ಮತ್ತು ಅಲೆಮಾರು ಬುಡಕಟ್ಟ ಸಂಘದ ಅಧ್ಯಕ್ಷ ಕೆಂಪಣ್ಣ ಮತ್ತಿತರರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಸಮುದಾಯಕ್ಕೆ ಅವಮಾನ ಆದಂಗೆ ಆಗೈತೆ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಾವು ಎರಡು ಮುಖ ಕಾಣ್ಬೇಕು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್ ಅವರೇ ನಮಗೆ ದೇವ್ರು. ಅವ್ರ ದೇವ್ರಿಲ್ಲ ಅಂದ್ರೆ ಇವತ್ತು ನಾವು ಸೂಟು ಬೂಟು ಹಾಕ್ಯಳಕ್ ಆಗ್ತಿರ್ಲಿಲ್ಲ, ಇವತ್ತು ಕೋಟ್ ಹಾಕ್ಯಳಕ್ ಆಗ್ತಿರ್ಲಿಲ್ಲ, ಇವತ್ತು ನಾವು MLA MP ಹಾಕಕ್ ಆಗ್ತಿರ್ಲಿಲ್ಲ. ಅಮಿತ್ ಶಾ, ನಿನ್ ಯೋಗ್ಯತೆಗೆ, ನಿನ್ ಯೋಗ್ಯತೆಗೆ ಅಮಿತ್ ಶಾ, ನೀನು ಅವರು ಪೊಲೀಸ್ ಖಾತೆ ವಹಿಸ್ಕೊಂಡಿದ್ದೀನಿ ನೀನು. ಅವ್ರ ಏಕತೆಗೆ ಅವ್ರ ಹೆಂಡತಿ ಮಕ್ಳಿಗೆ ಏನು ಸೌಜತೆ, ಏನು ಅಧಿಕಾರ ಕೊಡ್ಬೇಕಂದ್ರೆ ಏಕತೆ ಗೊತ್ತಿಲ್ಲ ಕಣ ಅಮಿತ್ ಶಾ ನೀನು. ಲೇ, ಅಮಿತ್ ಶಾ, ನೀನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀನು ಮಾತಾಡಿದ್ಯಲ್ಲ, ಅಂತ ಮಾತು ನಿನ್ನ ಬಾಯಿಗೆ ಹುಳ ಬೀಳ್ತವೆ, ಲಕ್ ಹೊಡಿತೈತೆ. ಆದ್ರೆ ಈ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ದೇವರು, ನಮ್ಮ ಸಂವಿಧಾನವೇ ನಮಗೆ ಕಿರೀಟ, ನಮ್ಮ ಪುಸ್ತಕವೇ ನಮ್ದು ವಸ್ತ್ರ. ಆ ವಸ್ತ್ರಕ್ಕೆ ನೀನು ಅವಮಾನ ಮಾಡಿದ್ಯಲ್ಲ, ನಿನ್ನ ಹೇಗೆ ನಾಚಿಕೆಗೇಡು, ನಾಚಿಕೆಗೇಡು. ನೀನು ರಾಜೀನಾಮೆ ಕೊಟ್ಟು ಹೆಂಗಸರು ಸೀರೆ ಹಿಂಡಕ್ ಹೋಗೋ ಅಮಿತ್ ಶಾ, ಅಮಿತ್ ಶಾ, ಹೆಂಗಸರು ಸೀರೆ ಹಿಂಡಕ್ ಹೋಗೋ.
ನೀನು MLA ಆಗಕ್ಕೂ ಯೋಗ್ಯತಿಲ್ಲ, ಜೈಲ್ಗೆ ಹೋಗಿ ಬಂದಿದೀಯಾ. ಜೈಲಿಂದ ಬಿಡಿಸಿ ಬರ್ಬೇಕಾದ್ರೆ ನಮ್ಮ ಪವರ್ ಇಂದಲೇ ಬಿಡಿಸಿ ಬಂದಿರೋದು. ನಮ್ಮ ಲಾಯರ್ ಗಿರಿ ಲಾಯರ್ ಕಾನೂನು ಐತಲ್ಲ, ಈ ಕಾನೂನಿಂದಲೇ ಸಿಕ್ ಬಂದಿರೋದು, ನಮ್ಮ ಕಾನೂನಿಂದಲೇ ಒಳಗೆ ಇರೋದು. ನೀನು ಎಚ್ಚೆತ್ಕೊಂಡು ನೀನು ಎಲ್ಲೇ ಇರ್ಬೇಕಾದ್ರೆ ನಮ್ಮ ಬಾಬಾ ಸಾಹೇಬರಿಗೆ ನಮಸ್ಕಾರ ಮಾಡ್ಕೊಂಡು ಒಳಗೆ ಹೋಗು. ನೀನು ಸಾವಿರಾರು ಬದುಕ್ತಿ, ಇಲ್ಲ ನಾಶ ಆಗ್ತೀಯ ಅಂತ.
ತಾವೇ ಉದಾಹರಣೆಯಾಗಿದ್ದೀರಿ ಎಂದು ತಿಳಿಸಲು ಇಚ್ಛಿಸುತ್ತೇವೆ. ಹಾಗೂ ಪ್ರಪಂಚ ಜ್ಞಾನಿ ಡಾಕ್ಟರ್ BR Ambedkar ಎಂದರೆ ನಮ್ಮೆಲ್ಲರ ಶಕ್ತಿ ಮತ್ತು ಆಶಾಕಿರಣ. ಪ್ರತಿಯೊಬ್ಬ ಭಾರತೀಯನಿಗೂ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವ ಭಾವನೆಯನ್ನು ತಂದುಕೊಟ್ಟ ಕೀರ್ತಿ ಬಾಬಾ ಸಾಹೇಬರಿಗೆ ಸಲ್ಲಬೇಕು. ಅಸ್ಪೃಶ್ಯತೆ ಎಂಬ ಅಂಧಕಾರದಿಂದ ಬೆಂದು ಬಳಲಿ ಎಂಬ ಹೆಸರು ಭಾರತ ದೇಶ ಅಸ್ತಿತ್ವದಲ್ಲಿರುವವರೆಗೂ ಅಳಿಸಿ ಹೋಗದಿರುವಂತೆ ಈ ಮೂಲಕ ಅಜ್ಞಾನಿ ಹಾಗೂ ಅವಿವೇಕಿ ಮನುವಾದಿ ಅಮಿತ್ ಶಾ ರವರಿಗೆ ತಿಳಿಸಲು ಇಚ್ಛಿಸುತ್ತೇವೆ. ಮತ್ತು ಪ್ರಪಂಚ ಜ್ಞಾನಿ ಡಾಕ್ಟರ್ BR Ambedkar ಅವರ ಜ್ಞಾನಕ್ಕೆ ಪ್ರಪಂಚವೇ ತಲೆ ತಗ್ಗಿಸಿದೆ. ಕೇಂದ್ರದ ಅವಿವೇಕಿ ಗೃಹ ಮಂತ್ರಿ ಅಮಿತ್ ಶಾ ಭಾರತಕ್ಕೆ ಅಲ್ಲದೆ ಮುಂದಿನ ಚುನಾವಣೆಗಳಿಗೆ ಸ್ಪರ್ಧಿಸದಂತೆ ನಿರ್ಬಂಧ ಹೇರಿ ನಮ್ಮ ಅಂಬೇಡ್ಕರ್ ಮತ್ತು ಸಂವಿಧಾನದ ಶಕ್ತಿ ಎಂತಹುದು ಎಂದು ತೋರಿಸಬೇಕಾಗಿದೆ. ಈ ಮೂಲಕ ಜೈ ಭೀಮ್ ಛಲವಾದಿ ಮಹಾಸಭಾ ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳು ದಿನಾಂಕ 23-12-2024ರಂದು ಈ ದಿನ ಮನವಿ ಮಾಡುತ್ತಿದ್ದೇವೆ. ತಾವು ಕೂಡಲೇ ಅಮಿತ್ ಶಾ ರವರನ್ನು ಕೇಂದ್ರ ಮಂತ್ರಿ ಪದವಿಯಿಂದ ವಜಾಗೊಳಿಸಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.